ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಸೊ ಅಂದರೆ ಇಂದು ನಡೆದಂತಹ ನಿಮ್ಮ ವಾರ್ಷಿಕ ಪರೀಕ್ಷೆಯ ಸಂಪೂರ್ಣ ಕೀ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಇಪ್ಪತ್ತು ಪ್ರಶ್ನೆಗಳ ಕೀ ಆನ್ಸರ್ಸನ್ನು ಹಾಕಿದ್ದೆ. ಸೊ ಉಳಿದಂತಹ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಒಂದು ಸಾರಿ ನಿಮ್ಮ ಕೀ ಆನ್ಸರ್ಸನ್ನು ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ ಪ್ರಾರಂಭಿಸ್ತಾ ಇದ್ದೀನಿ ಮಕ್ಕಳ. ಸೊ ಬಹಳ ಪೇಪರ್ ಈಸಿ ಇತ್ತು. ನಾವು ಮಾಡಿದಂತಹ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸ್ ಇರ್ಬೋದು, ಪಾಸಿಂಗ್ ಪ್ಯಾಕೇಜ್ ಇರ್ಬೋದು. ಹಾಗಾಗಿ ಶಾರ್ಟ್ ಲಿಸ್ಟ್ ಮಾಡಿ ಒಂದಷ್ಟು ಕ್ವಶನ್ಸ್ ಕೊಟ್ಟಿದ್ದೆ, ಅದರಲ್ಲಿಂದ ತುಂಬ ಕ್ವಶನ್ಸ್ ರಿಪೀಟ್ ಆಗಿದ್ದಾವೆ. ಹಾಗಾಗಿ ನೀವು ಚೆನ್ನಾಗಿ ಬರೆದಿರ್ತೀರಾ ಅಂತ ಅಂದ್ಕೊಂಡು ಈ ಕೀ ಆನ್ಸರ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಇಪ್ಪತ್ತೆರಡನೇ ಪ್ರಶ್ನೆ, ಕೊಟ್ಟಿರುವಂತಹ ಚಿತ್ರ ಓ ಕೇಂದ್ರವಿರುವ ವೃತ್ತಕ್ಕೆ ಪಿ ಎ ಮತ್ತು ಪಿ ಬಿಗಳು ಸ್ಪರ್ಶಕಗಳಾಗಿವೆ. ಪಿ ಎ ನಾಲ್ಕು ಸೆಂಟಿಮೀಟರ್ ಮತ್ತು ಎ ಪಿ ಒ ನಲವತ್ತು ಡಿಗ್ರಿ ಆದರೆ ಕೋನ ಎ ಒ ಬಿಯ ಅಳತೆಯನ್ನು ಮತ್ತು ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇದು ನಾಲ್ಕು ಸೆಂಟಿಮೀಟರ್ ಆದರೆ ಮಕ್ಕಳ ಹಂಡ್ರೆಡ್ ಪರ್ಸೆಂಟ್ ಇವೆರಡೂ ವೃತ್ತ ಸ್ಪರ್ಶಕಗಳಾಗಿರೋದ್ರಿಂದ ಇದು ಸಹ ನಾಲ್ಕು ಸೆಂಟಿಮೀಟರೇ ಆಗಿರ್ತದೆ. ಸೊ ಫಸ್ಟ್ ಬರ್ಕೊಳ್ಳೋಣ, ಪಿ ಎ ನಾಲ್ಕು ಸೆಂಟಿಮೀಟರ್, ಎ ಪಿ ಒ ನಲವತ್ತು ಡಿಗ್ರಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಚಿತ್ರದಿಂದ ನಾವೇನು ತಗೋಬೋದು ಅಂತ ಹೇಳಿದ್ರೆ ಕೋನ A P O is equals to ಕೋನ B P O is equals to forty degree, ಎರಡು ಸಹ ಫಾರ್ಟಿ ಡಿಗ್ರಿ ಆಗಿರ್ತದೆ. So A O B is equals to ಏನಾಗ್ತದೆ, one eighty minus eighty. So one eighty minus eighty ಮಾಡಿದ್ರೆ A O B will become hundred degree ಆಗ್ತದೆ. Next P A is equals to P B is equals to four centimetre, ಯಾಕೆಂದರೆ ವೃತ್ತ ಸ್ಪರ್ಶಕಗಳು ಯಾವಾಗಲೂ ಏನಾಗಿರ್ತದೆ, ಸಮನಾಗಿರ್ತದೆ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ನಲವತ್ತು is equals to x to the power of y into z ಆದರೆ ಎಕ್ಸ್ ವೈ ಝೆಡ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಅಪವರ್ತಿಸಿ ಮಕ್ಕಳ, ಎರಡು ಇಪ್ಪತ್ಲಿ ಎರಡು ಹತ್ಲಿ ಎರಡು ಐತ್ಲಿ. ಸೊ ಹಾಗಾಗಿ ನಾವು ಎರಡರ ಘಾತ ಮೂರು ಐದರ ಘಾತ ಒಂದು ಅಂತ ಹೇಳಿ ಬರಿತೀವಿ. ಸೊ ಅಲ್ಲಿಗೆ ನನಗೆ ಏನಾಗ್ತದೆ, ಎಕ್ಸ್ ವ್ಯಾಲ್ಯೂ ಎರಡು ಆಗ್ತದೆ, ವೈ ವ್ಯಾಲ್ಯೂ ಮೂರು ಆಗ್ತದೆ, ಝೆಡ್ ವ್ಯಾಲ್ಯೂ ಐದು ಆಗ್ತದೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, A of one comma y ಮತ್ತು B of four comma three, C of x comma six ಮತ್ತು D of three comma five ಇವು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಮಕ್ಕಳ. ಫಸ್ಟ್ ನೀವೇನು ಮಾಡಿ ಗೊತ್ತಾ, ಇದರ ಮಿಡ್ ಪಾಯಿಂಟನ್ನು ಕಂಡಿಡ್ಕೊಳ್ಳಿ. ಸೊ ಇದರ ಮಿಡ್ ಪಾಯಿಂಟನ್ನು ಕಂಡಿಡ್ಕೊಂಡ್ರೆ ನೀವು ನೀವು ಇಲ್ಲಿ ವೈ ಮತ್ತು ಎಕ್ಸ್ ಬೆಲೆಯನ್ನು ಕಂಡುಹಿಡಿಬೋದಾಗ್ತದೆ. ಸೊ ಹಾಗೆ ನಾವು ಫಸ್ಟು ಏನೇನು ವ್ಯಾಲ್ಯೂಸ್ ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳಿ. ಸೊ ಇಲ್ಲಿ ಡಿ ಬಿಂದು ಕೊಟ್ಟಿದ್ದಾರಲ್ಲ, ಸೊ ಎ ಬಿಯ ಮಧ್ಯ ಬಿಂದು ಡಿ ಆಗಿದೆ, ಹಾಗಾಗಿ ಓ ಆಗಿದೆ. ಸೊ ಹಾಗಾಗಿ O of x comma y is equals to four plus three divided by two ಆಗ್ತದೆ, three plus five divided by two ಆಗ್ತದೆ. ಸೊ ಅಲ್ಲಿಗೆ ನನಗೆ answer O x comma y ಏನಾಗ್ತದೆ, ಸೆವೆನ್ ಬೈ ಟು ಫೋರ್ ಆಗ್ತದೆ. ಅದೇ ರೀತಿ ಓ ಬಿಂದುವು ಎ ಸಿಯ ಮಧ್ಯ ಬಿಂದುವಾಗಿದೆ. ನೋಡಿ ನೀವು ಚಿತ್ರ ಗೊತ್ತಾಗ್ತದೆ, ಓ ಬಿಂದು ಅನ್ನೋದು ಎ ಸಿಗೂ ಮಧ್ಯ ಬಿಂದು, ಡಿ ಬಿಗೂ ಸಹ ಮಧ್ಯ ಬಿಂದು ಆಗಿದೆ. ಹಾಗಾಗಿ ಎ ಸಿಯ ಮಧ್ಯ ಬಿಂದು ಆಗಿರೋದ್ರಿಂದ O of x comma y is equals to x plus one divided by two, six plus y divided by two ಆಗ್ತದೆ. ಸೊ ಹಾಗಾಗಿ O of x comma y ಏನಿದೆ ಮಕ್ಕಳ, seven comma two divided by four is equals to X plus one divided by two, six plus y divided by two. So ಸಮೀಕರಣ ಒಂದರಿಂದ ತೆಗೆದುಕೊಂಡಿದ್ದೀವಿ. ಹಾಗಾಗಿ x plus one divided by two is equals to seven by two ಆಗ್ತದೆ. Six plus y by two is equals to ಏನಾಗ್ತದೆ? ಫೋರ್ ಆಗ್ತದೆ. ಸೊ ಹಾಗಾಗಿ ಇದನ್ನ ಹೊರೆ ಗುಣಾಕಾರ ಮಾಡ್ಕೊಂಡು ಇಲ್ಲಿ ಟೂ ಟು ಏನಾಗುತ್ತೆ? ಕ್ಯಾನ್ಸಲ್ ಆಗ್ತದೆ. So x plus one is equal to seven, so x is equals to six ಆಯಿತು. ಅದೇ ರೀತಿ ಇದನ್ನು ಹೊರೆ ಗುಣಾಕಾರ ಮಾಡಿದ್ರೆ ಏನಾಗ್ತದೆ? Six plus y is equal to eight, so y is equals to two ಬರ್ತದೆ. ಸೊ ಈ ರೀತಿ ಇದನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗ್ತದೆ ಮಕ್ಕಳ. ಸೊ ಈಸಿ ಇತ್ತು ಅದು ಸಹ ಲೆಕ್ಕ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ. ಸೊ ಇಲ್ಲಿಗೆ ನಿಮಗೆ ಟೂ ಮಾರ್ಕ್ಸಿಂದ ಕಂಪ್ಲೀಟ್ ಆಗುತ್ತೆ. ಇಲ್ಲಿ three marks questions important and ಹೇಳಿದ ಕ್ವಶನ್ಸೇ ಬಂದಿದೆ. P of x comma P of x is equals to x square plus seven x plus ten ಈ ಬಹು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ಇದನ್ನು ಅಪವರ್ತಿಸೋಣ ಮಕ್ಕಳ. ಸೆವೆನ್ ಎಕ್ಸ್ ಬದಲಿಗೆ five x plus two x ಆಗ್ತದೆ. ಸೊ ಅಲ್ಲಿಗೆ ಎಕ್ಸ್ ಕಾಮನ್ ಇದೆ ಇದರಲ್ಲಿ, ಇದರಲ್ಲಿ ಟೂ ಕಾಮನ್ ಇದೆ. ಸೊ ನನಗೆ ಎಕ್ಸ್ ವ್ಯಾಲ್ಯೂ ಮೈನಸ್ ಫೈವ್ ಬರ್ತದೆ, ಎಕ್ಸ್ ವ್ಯಾಲ್ಯೂ ಮೈನಸ್ ಟು ಬರ್ತದೆ. ಅದನ್ನ ಆಲ್ಫಾ ಮತ್ತು ಬೀಟಾ ತಗೊಳ್ತೀವಿ. ಸೊ ಆಲ್ಫಾ ಪ್ಲಸ್ ಬೀಟಾ ಮಾಡಿದ್ರೆ ನಮಗೆ ಮೈನಸ್ ಸೆವೆನ್ ಬರ್ತದೆ, ಆಲ್ಫಾ ಬೀಟಾ ಮಾಡಿದ್ರೆ ಪ್ಲಸ್ ಟೆನ್ ಬರ್ತದೆ. ಸೊ ಈಗ ನಾವು ಅದನ್ನ ಸೊ ಇದಕ್ಕೆ ಶೂನ್ಯತೆಗಳಿಗೆ ಹಾಕೊಳ್ಳೋಣ. ಸೊ ಎ ಬೆಲೆ ಒಂದು, ಬಿ ಬೆಲೆ ಏಳು, ಸಿ ಬೆಲೆ ಟೆನ್. ಸೊ ಹಾಗಾಗಿ ಶೂನ್ಯತೆಗಳ ಮೊತ್ತ ಆಲ್ಫಾ ಪ್ಲಸ್ ಬೀಟಾ ಅಂದರೆ minus b by a. So ಹಾಗಾಗಿ ಮೈನಸ್ ಸೆವೆನ್ ಬೈ ಒನ್ ಆಗ್ತದೆ. ಅದೇ ರೀತಿ ಗುಣಲಬ್ಧ alpha beta is equals to c by a ಅಂದರೆ ಟೆನ್ ಆಗ್ತದೆ. ಹಾಗಾಗಿ ನೋಡಿ L H S is equals to R H S ಆಗ್ತದೆ. ಸೊ ಇದಿಷ್ಟು ಮಾಡಿದ್ರೆ ನಿಮಗೆ ಮೂರು ಮಾರ್ಕ್ಸ್ ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಇಪ್ಪತ್ತಾರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಪ್ರಮೇಯವನ್ನು ಕೊಟ್ಟಿದ್ದಾರೆ ಮಕ್ಕಳು. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, cos A divided by one plus sine A plus one plus cos A sine A divided by cos A is equals to two secant A ಎಂದು ಸಾಧಿಸಿ. ಸೊ ಇದನ್ನ ನಾವು ಛೇದ ಅಕರಣೀಕರಣಗೊಳಿಸೋದಿದೆಯಲ್ಲ, ಆ ಮುಖಾಂತರ ಒನ್ ಪ್ಲಸ್ ಸೈನ್ ಎನ ನೀವು ಅಂಶಕ್ಕೂ ಛೇದಕ್ಕೂ one minus sine A by one plus one minus sine A multiply ಮಾಡ್ಕೊಳ್ಳಿ. ಇಲ್ಲೂ ಸಹ ಕಾಸ್ ಎನ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ಗೆ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ಸೊ ಮಲ್ಟಿಪ್ಲೈ ಮಾಡಿದ್ರೆ cos A into one minus sine A divided by A square minus B square ಫಾರ್ಮಿಗೆ ಬರ್ತದೆ. ಹಾಗಾಗಿ one square minus sine square ಆಯಿತು. ಪ್ಲಸ್ ಇಲ್ಲಿ cos A into one plus sine A divided by cos square A ಆಯಿತು. ಸೊ ಈಗ ಇಲ್ಲಿ ನೋಡಿ, one square minus sine square A ಅಂತ ಹೇಳಿದ್ರೆ ನಮಗೆ ನಿತ್ಯ ಸಮೀಕರಣ ಗೊತ್ತಿದೆ ತ್ರಿಕೋನಮಿತಿಯಲ್ಲಿ ಕಾಸ್ ಸ್ಕ್ವೇರ್ ಎ ಆಗ್ತದೆ. ಸೊ ಹಾಗಾಗಿ ಇಲ್ಲೂ ಕಾಸ್ ಸ್ಕ್ವೇರ್ ಎ ಇಲ್ಲೂ ಕಾಸ್ ಸ್ಕ್ವೇರ್ ಎ ಅಂತ ಹೇಳಿದಾಗ ಅಂಶವನ್ನು ಕೂಡಿಸ್ತಾ ಹೋಗ್ತೀವಿ. ಸೊ ಅಲ್ಲಿಗೆ cos A into one minus sine A plus cos A into one plus sine A divided by cos square A ಆಗ್ತದೆ. ಸೊ ಇವೆರಡರಲ್ಲೂ ಸಹ ಏನಾಗಿದೆ ಮಕ್ಕಳ? ಸೊ ಕಾಮನ್ ಕಾಸ್ ಎ ಇದೆ. ಸೊ ಹೊರಗಡೆ ತೆಗೆದ್ರೆ one minus sine A plus one minus sine A. So one plus ಇದು ಮೈನಸ್ ಪ್ಲಸ್ ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು cos A divi into two divided by cos square A. So ಒಂದು ಕಾಸು ಒಂದು ಕಾಸ್ ಕ್ಯಾನ್ಸಲ್ ಆದರೆ Two into one by cos A ಅದು. So two one by cos A ಅಂತ ಹೇಳಿದ್ರೆ ಸಿಕೆಂಟ್ ಎ ಆಗ್ತದೆ ನೋಡಿ. ಹಾಗಾಗಿ L H S is equals to R H S ಆಯಿತು. ನೆಕ್ಸ್ಟ್ ಎರಡನೇ question, five cos square sixty degree plus four secant square thirty degree minus tan square forty forty five degree divided by sine square thirty degree plus cos square thirty degree. ಅದನ್ನು ನಾವೇನು ಮಾಡಬೇಕು, ಬೆಲೆಯನ್ನು ಕಂಡುಹಿಡಿಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಏನಿಲ್ಲ, ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ. ಕಾಸ್ ಸಿಕ್ಸ್ಟಿ ಅಂದರೆ one by two, secant thirty ಅಂತ ಹೇಳಿದ್ರೆ two by three, cos tan forty five ಅಂತ ಹೇಳಿದ್ರೆ ಒನ್, ಸೈನ್ ತರ್ಟಿ ಅಂದರೆ one by two, cos thirty ಅಂದರೆ root two root three divided by two. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಕ್ಯಾನ್ಸಲೇಷನ್ ಎಲ್ಲ ಮಾಡಿದ್ರೆ ನಮಗೆ ಇದಿಷ್ಟು ಆನ್ಸರ್ ಬರಬೇಕು ಮಕ್ಕಳ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡಿದ್ರೆ ಸೊ ನಿಮಗೆ ಕಂಪ್ಲೀಟ್ ಮೂರು ಮಾರ್ಕ್ಸು ಈ ಆನ್ಸರ್ಗೆ ಸಿಕ್ಕಿರ್ತದೆ. ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿ ಮಾಡಿರಬೇಕು. ಸಿಕ್ಸ್ಟಿ ಟೂ ಬೈ ಟ್ವೆಲ್ ಬರ್ತದೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆಯೂ ಸಹ ಡೈರೆಕ್ಟ್ ಕ್ವಶನ್ ಕೇಳಿದ್ದಾರೆ. ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವಂತಹ ವೃತ್ತದ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಎ ಒ ಬಿ ಅರವತ್ತು ಡಿಗ್ರಿ ಆದರೆ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ರೂಟ್ ತ್ರೀಯನ್ನು ಒನ್ ಪಾಯಿಂಟ್ ಸೆವೆನ್ ಅಂತ ಹೇಳಿ ತೆಗೆದುಕೊಳ್ಬೇಕು ಮಕ್ಕಳ. ಸೊ ಇಲ್ಲಿ ನಮ್ಗೆ ಏನೇನು ಕೊಟ್ಟಿದ್ದಾರೆ, ತ್ರಿಜ್ಯ ಕೊಟ್ಟಿದ್ದಾರೆ, ತೀಟಾ ಕೊಟ್ಟಿದ್ದಾರೆ ಸಿಕ್ಸ್ಟಿ. ಸೊ ಹಾಗಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by three sixty into pi r square ಆಗ್ತದೆ. So sixty divided by three sixty into twenty two by seven into r ಅವರೇ ಕೊಟ್ಟಿದ್ದಾರೆ twenty one into twenty one. So seven one za seven three za. So ಇಲ್ಲಿ ಸಿಕ್ಸ್ಟಿ ಇದೆ. ಸೊ ಹಾಗಾಗಿ zero zero cancel, six one za six six za, again ಸಿಕ್ಸಿಂದ two three za two eleven za. So ಇದಿಷ್ಟು ಮಾಡಿದರೆ ನಮಗೆ ಉಳಿಯುವಂಥದ್ದು eleven into twenty one. So ಹಾಗಾಗಿ two twenty one centimetre square ಬಂತು. ಸೊ ಅವ್ರು ಕೇಳಿರೋದೇನು, ಕಂಸದ ವಿಸ್ತೀರ್ಣ. ಹಾಗಾಗಿ ಅಲ್ಲಿ ನಮಗೆ ತ್ರಿಭುಜನೂ ಇದೆ. ಸೊ ನೋಡಿ ನೀವು ಮಕ್ಕಳಲ್ಲಿ ಒಂದು ತ್ರಿಭುಜ ಇದೆ, ಅದು ಸಮಬಾಹು ತ್ರಿಭುಜ. ಏಕೆಂದರೆ ಇವುಗಳ ಇದೇನಾಗಿದೆ, ತ್ರಿಜ್ಯ ಸೇಮ್ ಆಗಿದೆ, ಇಲ್ಲೂ ಸಹ ಟ್ವೆಂಟಿ ಒನ್ನೇ ಆಗಿರ್ತದೆ. ಹಾಗಾಗಿ ಸಮದ್ವಿಬಾಹು ತ್ರಿಭುಜ ಆಗೋದಾಗ so root three divided by four into r square ಆಗ್ತದೆ. ಸೊ ಹಾಗಾಗಿ ಆರ್ ಅಂತ ಹೇಳಿದ್ರೆ twenty one twenty one. So cancellation ಮಾಡಿದರೆ four forty one root three divided by four centimetre square ಆಯಿತು. ಹಾಗಾಗಿ ಅವ್ರು ಕೇಳಿರೋದು ಏನು ಮಕ್ಕಳ, ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ. ಸೊ ಇದರ ವೃತ್ತಖಂಡದ ವಿಸ್ತೀರ್ಣ ಏನಾಗ್ತದೆ, ಸೊ ಇದರಿಂದ ನಾವು ಇದನ್ನು ಮೈನಸ್ ಮಾಡಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ ಎ ಒ ಬಿ ವಿಸ್ತೀರ್ಣ. ಸೊ ಅದಷ್ಟು ಮಾಡಿದ್ರೆ ನಮಗೆ ಇದಿಷ್ಟು ವ್ಯಾಲ್ಯೂಸ್ ಬರ್ತದೆ. ಹಾಗಾಗಿ ಇದಿಷ್ಟು ನಿಮಗೆ ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಕೇಳಿದ್ದಾರೆ. ಮೈನಸ್ ಒಂದು ಕಾಮ ಸೆವೆನ್ ಮತ್ತು ನಾಲ್ಕು ಕಾಮ ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸುವ ನಿರ್ದೇಶಾಂಕ ಬಿಂದುವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಭಾಗ ಪ್ರಮಾಣ ಸೂತ್ರವನ್ನು ನೀವು ಬಳಸಬೇಕಾಗ್ತದೆ. P of x comma y is equals to M x two plus N x one divided by m plus n, M y two plus N y one divided by m plus n. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆನ್ಸರ್ ಸಿಗ್ತದೆ ಮಕ್ಕಳ. ಹಾಗಾಗಿ ನಿಮಗೆ ಇಲ್ಲಿ ಒನ್ ಪಾಯಿಂಟ್ ತ್ರೀ ಬರಬೇಕು. ಎಕ್ಸ್ ಕಾಮ ಇದು ಸಾರಿ ಒನ್ ಕಾಮ ತ್ರೀ ಬಂದರೆ you'll get three marks. For this question they are given one more option. X comma y ಬಿಂದುವು three comma six ಮತ್ತು ಮೈನಸ್ ತ್ರೀ ಕಾಮ ಫೋರ್ ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಇಲ್ಲಿ ಎ ಇದೆ ತ್ರೀ ಕಾಮ ಸಿಕ್ಸ್, ಇಲ್ಲಿ B minus three comma four. So ಇವುಗಳ ಸಮಾನ ದೂರದಲ್ಲಿ ಅಂದರೆ ಮಧ್ಯದಲ್ಲಿ ಇಲ್ಲೊಂದು ಬಿಂದು ಇದೆ. ಹಾಗಾದರೆ ಎಕ್ಸ್ ವೈನ ಕಂಡುಹಿಡಿಬೇಕು. ಸೊ ನೀವು ಎಕ್ಸ್ ವೈನ ಕಂಡುಹಿಡಿಬೇಕು ಅಂದರೆ ಏನು ಮಾಡಬೇಕು? ಇದಕ್ಕೆ ಇದಕ್ಕೆ distance formula that is equals to this distance. ಅವ್ರು ಹೇಳೋದು ಇವು ಇವು ಏನಾಗಿದೆ ಸಮನಾಗಿದೆ. ಹಾಗಾಗಿ square root of x minus three whole square plus y minus six whole square, ಅದೇ ರೀತಿ minus three minus x whole square plus four minus y whole square ಆಗ್ತದೆ. ಸೊ ಅಲ್ಲಿಗೆ ನೀವು ಸೊ ಸ್ಕ್ವೇರ್ ಸ್ಕ್ವೇರ್ ರೂಟ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡ್ರೆ ಇದಿಷ್ಟು ವ್ಯಾಲ್ಯೂ ಬರ್ತದೆ. ಕ್ಯಾನ್ಸಲ್ ಆಗೋವೆಲ್ಲ ಮಾಡಿಕೊಂಡು ಸೊ ನೀವು ಇದು ಮಾಡಿದ್ರೆ ಸೇಮ್ ಟರ್ಮ್ ಇರೋವನ್ನೆಲ್ಲ ಈ ಕಡೆ ತೆಗೆದುಕೊಳ್ಳಿ, ಸೊ ಇದನ್ನು ಈ ಕಡೆ ತೆಗೆದುಕೊಳ್ಳಿ. ಸೊ ಅಲ್ಲಿಗೆ minus twelve x is equals to four y minus twenty ಆಗ್ತದೆ. So twelve x is equals to minus four y, ಮೈನಸನ್ನು ಆ ಕಡೆ ಶಿಫ್ಟ್ ಮಾಡಿದ್ರೆ plus twenty. So three x divided by four ಮಾಡಿದರೆ three x is equals to minus four y plus five ಆಗ್ತದೆ. So three x plus y is equals to five ಆಗ್ತದೆ. ಸೊ ಇದಿಷ್ಟು ನಿಮಗಲ್ಲಿ ಬರುವಂಥ ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿರಿ. ಸೊ ಬಹಳ ಈಸಿ ಇದೆ, ಡೈರೆಕ್ಟ್ ಕ್ವಶನ್ ಮಕ್ಕಳ. ಸೊ ವರ್ಗಾಂತರವನ್ನು ಬರ್ಕೊಳ್ಳಿ, ಆವೃತ್ತಿಯನ್ನು ಬರ್ಕೊಳ್ಳಿ. ಸೊ ಮಧ್ಯಬಿಂದು ಇದರ ಮಧ್ಯಬಿಂದು ಹದಿನೈದು, ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು, ಐವತ್ತೈದು. ಸೊ ಕೂಡಿಸಿದ್ರೆ ನಮಗೆ ಏಳ್ನೂರ ಅರವತ್ತು ಬರ್ತದೆ, ಇದು ಇಪ್ಪತ್ತು ಬರ್ತದೆ. ಹಾಗಾಗಿ ಸರಾಸರಿ x bar is equals to summation of F I X I divided by n ಆಗ್ತದೆ. ಸೊ ಅಲ್ಲಿಗೆ ನನಗೆ ತರ್ಟಿ ಏಯ್ಟ್ ಸರಾಸರಿ ಬರ್ತದೆ. ಅದೇ ಪ್ರಶ್ನೆಗೆ ನಮಗೆ ಆಪ್ಷನಿಗೆ ಬಹುಲಕವನ್ನು ಕೊಟ್ಟಿದ್ದಾರೆ, ಮಕ್ ಸಾರಿ ಮಧ್ಯಾಂಕ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆವೃತ್ತಿಯನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಬರ್ಕೊಳ್ಳೋಣ. ಸೊ ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರ್ಕೊಳ್ಳಿ. ಫಸ್ಟ್ ನೀವು ಎನ್ is ಕೂಡಿಸಿ ಇದನ್ನು ತರ್ಟಿ ಬರ್ತದೆ, ಡಿವೈಡ್ ಮಾಡಿದರೆ ಫಿಫ್ಟೀನ್. ಸೊ ಫಿಫ್ಟೀನ್ ಬರುವಂತಹ ವರ್ಗಾಂತರ ಯಾವುದು? ಸೊ ಇದರಲ್ಲಿ ಬರ್ತದೆ. ಹಾಗಾಗಿ ನಮಗೆ ಸೊ ಇದನ್ನು ನಾವು ಎಫ್ ಅಂತ ತೆಗೆದುಕೋತೀವಿ. ಸೊ ಸಂಚಿತ ಆವೃತ್ತಿ ಏನಾಗಿರ್ತದೆ ಮಕ್ಕಳ? ನೈನ್ ಆಗಿರ್ತದೆ. ಅದನ್ನು ಸಿ ಎಫ್ ಅಂತ ಹೇಳಿ ತೆಗೆದುಕೊಳ್ತೀವಿ, ನೈನ್ ಅಂತ. ಹೆಚ್ ಎಷ್ಟಿದೆ? ಗಾತ್ರ ಐದಿದೆ. ಸೊ ಹಾಗಾಗಿ ಇದಷ್ಟು ಗೊತ್ತಾದರೆ ಸೂತ್ರಕ್ಕೆ ಹಾಕ್ತೀವಿ. ಸೊ ಹಾಗಾಗಿ ವ್ಯಾಲ್ಯೂಸ್ ನಮಗೆ ಮಧ್ಯಾಂಕ ಟ್ವೆಂಟಿ ಏಯ್ಟ್ ಬರ್ತದೆ. ಸೊ ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಮಾಡಿರಬೇಕು ಮಕ್ಕಳು. ಇದಿಷ್ಟು ಮಾಡಿದ್ರೆ ಮಾತ್ರ ನಿಮಗೆ ಪೂರ್ಣವಾದ ಅಂಕಗಳು ಸಿಗ್ತದೆ. ಸೊ ಅಲ್ಲಿಗೆ ಮಧ್ಯಾಂಕ ಇಪ್ಪತ್ತೆಂಟು ಆಗ್ತದೆ. ನೆಕ್ಸ್ಟ್ ಸಂಭವನೀಯತೆ ಮೇಲೆ ಪ್ರಶ್ನೆಯನ್ನು ಕೇಳಿದ್ರೆ, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗೆ ಕಾರ್ಡುಗಳು ನಮೂದಾಗಿರುವ ಇಪ್ಪತ್ತು ಕಾರ್ಡ್ ಇವೆ. ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಮತ್ತು ಎರಡು ಮತ್ತು ಮೂರರಿಂದ ಭಾಗವಾಗುವ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಗಳನ್ನು ಕಂಡುಹಿಡಿಯಿರಿ. ಫಸ್ಟ್ ನಾವು ವರ್ಗ ಸಂಖ್ಯೆ ಬರ್ಕೊಳ್ಳೋಣ ಮಕ್ಕಳ. ಸೊ ಒಟ್ಟು ಟೋಟಲ್ ನಂಬರ್ ಆಫ್ ಸ್ಯಾಂಪ್ಲಿಂಗ್ ಇಪ್ಪತ್ತಿದೆ.
ಓಕೆನಾ? ಸೊ ಇಪ್ಪತ್ತು ಸ್ಯಾಂಪ್ಲಿಂಗಲ್ಲಿ ನಮಗೆ ವರ್ಗ ಸಂಖ್ಯೆಗಳು ಯಾವ್ಯಾವಿದೆ? One comma four comma nine comma sixteen. ಹಾಗಾಗಿ ಎನ್ ಆಫ್ ಎ ಏನಾಗ್ತದೆ? ಫೋರ್ ಆಯಿತು. ಸೊ ಹಾಗಾಗಿ P of A is equals to N of A divided by N of S is equals to four divided by twenty. So ಇದು ಮೊದಲನೇದಕ್ಕೆ ಆನ್ಸರ್ ಆಯಿತು. ಸೊ ಎರಡನೇದು ಏನು ಕೇಳಿದ್ದಾರೆ ಮಕ್ಕಳ? ಎರಡು ಮತ್ತು ಮೂರರಿಂದ ಭಾಗವಾಗುವಂಥ ನಂಬರ್ಸ್ ಯಾವ್ಯಾವ ಇದಾವೆ? ಎರಡು, ನಾಲ್ಕು, ಆರು, ಎಂಟು, ಒಂಬತ್ತು. ಸೊ ಇದಿಷ್ಟು. ಸೊ ಹಾಗಾಗಿ ಟೋಟಲ್ ಆಫ್ ಟೋಟಲ್ ನಂಬರ್ಸ್ ಎಷ್ಟಿದೆ? ಟೋಟಲ್ ಸ್ಯಾಂಪ್ಲಿಂಗ್ ಹನ್ನೆರಡು. ಹಾಗಾಗಿ ಎನ್ ಬಿ ಏನು twelve. So total sampling S twenty. ಹಾಗಾಗಿ P B is equals to twelve divided by twenty. So ನೋಡಿ, ಈಸಿಯಾಗಿ ನೀವು ಇಲ್ಲಿ ಅಂಕಗಳನ್ನು ಗಳಿಸ್ಬೋದು. ಮೂರು ಅಂಕಕ್ಕೆ ಕೇಳಿದ್ದಾರೆ ಡೈರೆಕ್ಟಾಗಿ ಕ್ವಶನನ್ನು. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದ ಎತ್ತರ ಮತ್ತು ಪಾದಗಳ ನಡುವಿನ ವ್ಯತ್ಯಾಸವು ಐದು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವು ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ಕಂಡು ಹಿಡಿಯಿರಿ ಅಂತೇಳಿ ಕೇಳಿದ್ದಾರೆ. ಸೊ ತ್ರಿಭುಜದ ಎತ್ತರ ಹೆಚ್ಚಾಗಿ ಪಾದ ಎಚ್, ಪಾದ ಬಿ ಅಂತ ಹೇಳಿ ತೆಗೆದುಕೊಳ್ಳೋಣ. ಸೊ ಅವರೇ ಕೊಟ್ಟಿದ್ದಾರೆ H is equals to, so question ನೋಡ್ಕೊಳ್ಳಿ ಏನಾಗಿದೆ, ಅವುಗಳ ನಡುವಿನ ವ್ಯತ್ಯಾಸ ಐದಾಗಿದೆ ಎತ್ತರ ಮತ್ತು ಪಾದದ. ಹಾಗಾಗಿ H minus B is equals to five centimetre. Next ನೋಡಿ, ಆ ತ್ರಿಭುಜದ ವಿಸ್ತೀರ್ಣ ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ. ವಿಸ್ತೀರ್ಣ ನೂರೈವತ್ತು ಸೆಂಟಿಮೀಟರ್ ಸ್ಕ್ವೇರ್. ಸೊ ಹಾಗಾಗಿ ಹೆಚ್ is equals to ಏನಾಗ್ತದೆ? ಫೈವ್ ಪ್ಲಸ್ ಬಿ ಆಗ್ತದೆ. ಸೊ ಹಾಗಾಗಿ ವಿಸ್ತೀರ್ಣಕ್ಕೆ ಸೂತ್ರ half into B into H is equals to five hun one fifty. So half into base ಗೊತ್ತಿಲ್ಲ, ಸೊ ಹೆಚ್ ಅಂತ ಹೇಳಿದ್ರೇನು ಫೈವ್ ಪ್ಲಸ್ ಬಿ ಬರ್ಕೊಳ್ಳೋಣ, is equal to one fifty. So ಹಾಗಾಗಿ ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ಸೊ ಕ್ರಾಸ್ ಮಲ್ಟಿಪ್ಲೈ ಮಾಡಿದರೆ ನೂರೈವತ್ತರ ಜೊತೆ ಎರಡು ಮಲ್ಸಿ ಮಲ್ಟಿಪ್ಲೈ ಮಾಡಿದರೆ ಮುನ್ನೂರು ಆಗ್ತದೆ. So five B plus B square is equal to three hundred. So B square plus five B minus three hundred is equal to zero. So ಈಗ ನಾವು ಅಪವರ್ತಿಸಬೇಕು. ಸೊ ಇಪ್ಪತ್ತು ಹದಿನೈದಲಿ ಮುನ್ನೂರು. ಸೊ ಹಾಗಾಗಿ ಟ್ವೆಂಟಿ ಮತ್ತು ಫಿಫ್ಟೀನ್ ತಗೊಂಡ್ರೆ ನಮಗೆ ಬಿ ವ್ಯಾಲ್ಯೂ ಮೈನಸ್ ಇಪ್ಪತ್ತು, ಬಿ ವ್ಯಾಲ್ಯೂ ಹದಿನೈದು. ಸೊ ನೆಗೆಟಿವನ್ನು ಕನ್ಸಿಡರ್ ಮಾಡಲ್ಲ, ಹಾಗಾಗಿ H is equals to fifteen centimetre ತಗೊಳ್ತೀವಿ. ಹಾಗಾಗಿ ಎತ್ತರ ಟ್ವೆಂಟಿ ಸೆಂಟಿಮೀಟರ್ ಆಗ್ತದೆ, ಪಾದ ಹದಿನೈದು ಸೆಂಟಿಮೀಟರ್ ಆಗ್ತದೆ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ ನೂರ ಅರವತ್ನಾಲ್ಕು ಆದರೆ ಪೂರ್ಣಾಂಕವನ್ನು ಕಂಡುಹಿಡಿಯಿರಿ. ಸೊ ಪೂರ್ಣಾಂಕಗಳು X plus X two X plus two X ಅಂತ ತಗೋತೀವಿ. ಸೊ ಅವುಗಳ ವರ್ಗ ಅಂತ ಹೇಳಿದರೆ X square plus X plus two whole square is equal to ನೂರ ಅರವತ್ನಾಲ್ಕು. ಸೊ ಎಕ್ಸ್ ಸ್ಕ್ವೇರ್ ಪ್ಲಸ್ ಇದು ಎ ಪ್ಲಸ್ ಬಿ ಫಾರ್ಮಲ್ಲಿ ಇರೋದ್ರಿಂದ ಎಕ್ಸ್ ಸ್ಕ್ವೇರ್ ಪ್ಲಸ್ ಫೋರ್ ಅಂತ ಹೇಳಿ ಮಾಡ್ಕೋತೀವಿ. ಸೊ ಅಲ್ಲಿಗೆ ನಮಗೆ two X square four X minus one sixty four plus four is equal to zero ಆಗ್ತದೆ. So two X square four X minus one sixty is equal to zero. So ಇದನ್ನು ಟೂ ಇಂದ ನಾವು ಡಿವೈಡ್ ಮಾಡಿದ್ರೆ ಟೂ ಇಂದ ಡಿವೈಡ್ ಮಾಡಿದರೆ X square plus two X minus eighty ಆಯಿತು. ಸೊ ಅಲ್ಲಿಗೆ ಹತ್ತೆಂಟ್ಲಿ ಎಂಬತ್ತು. ಹಾಗಾಗಿ ಇಲ್ಲಿ ನಮಗೆ ಬರ್ತದೆ. ಸೊ ಎಕ್ಸ್ ವ್ಯಾಲ್ಯೂ ಮೈನಸ್ ಹತ್ತು ಆಗ್ತದೆ, ಎಕ್ಸ್ ವ್ಯಾಲ್ಯೂ ಏಯ್ಟ್ ಆಗ್ತದೆ. ಹಾಗಾಗಿ ಆ ಸಂಖ್ಯೆಗಳು ಎಂಟು ಮತ್ತು ಹತ್ತು ಆಗಿರ್ತವೆ.
ಸೊ ಅರ್ಥ ಆಗಿದೆಯಾ? ಇದಿಷ್ಟು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿ ಬರೆದಿದ್ರೆ ನಿಮಗೆ ಅಂಕಗಳು ಸಿಗ್ತವೆ. ಮೂವತ್ತ್ಮೂರನೇ ಪ್ರಶ್ನೆ, ಎ ಬಿ ಮತ್ತು ಸಿ ಡಿಗಳು ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಪರಸ್ಪರ ಛೇದಿಸ್ತವೆ. ಎ ಸಿ ಸಮಾಂತರ ಬಿ ಡಿ ಆಗುವಂತೆ ಎ ಸಿ ಮತ್ತು ಬಿ ಡಿಗಳನ್ನು ಸೇರಿಸಿ ಮತ್ತು ತ್ರಿಭುಜ ಎ ಒ ಸಿ ಸಮರೂಪ ತ್ರಿಭುಜ ಎ ಬಿ ಒ ಬಿ ಎಂದು ಸಾಧಿಸಿ. ಸೊ ಇಲ್ಲಿ ನೋಡಿ, ಇವೆರಡಕ್ಕೂ ಇದು ಎರಡು ಸಹ ಒಂದನ್ನೊಂದು ಸೇರಿದೆ. ಸೊ ಹಾಗಾಗಿ ಇದು ಇದು ಸಮರೂಪ ತ್ರಿಭುಜ ಅಂತೇಳಿ ನಾವು ಪ್ರೂವ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ಎರಡು ತ್ರಿಭುಜಗಳಿದೆ, ತ್ರಿಭುಜ ಎ ಒ ಸಿ ಮತ್ತು ತ್ರಿಭುಜ ಬಿ ಒ ಡಿ. ಸೊ ಇವೆರಡರಲ್ಲಿ ನಮಗೆ ಎ ಒ ಸಿ ಕೋನ, ಬಿ ಒ ಡಿ ಕೋನ ಶೃಂಗಾಭಿಮುಖ ಕೋನಗಳು, ಮತ್ತು ಇಲ್ಲಿ ಕೋನ ಎ ಸಿ ಒ ಕೋನ ಬಿ ಡಿ ಒ ಪರ್ಯಾಯ ಕೋನಗಳು, ಅದೇ ರೀತಿ ಕೋನ ಸಿ ಎ ಒ ಕೋನ ಒ ಬಿ ಡಿಗಳು ಪರ್ಯಾಯ ಕೋನಗಳು. ಹಾಗಾಗಿ ಕೋನ ಕೋನ ನಿರ್ಧಾರಕ ಗುಣದ ಪ್ರಕಾರ ಎ ಒ ಸಿ ಸಮರೂಪ ತ್ರಿಭುಜ ಎ ಬಿ ಒ ಸಿ ಅಂತ ಹೇಳಿ ನಾವು ಪ್ರೂವ್ ಮಾಡ್ಬೋದು. ಅದಷ್ಟು ಮೂರು ಮಾರ್ಕ್ಸಿಂದು ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೈನ್ ಫಿಫ್ತ್ ಮೈನಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು. ಒಂದು ನಕ್ಷೆ ಕೇಳಿದರೆ, ಸೊ ಅದಕ್ಕೆ ನೀವು ನಕ್ಷೆಗೆ ಈ ರೀತಿ ಬಿಡಿಸಿರ್ಬೇಕು ಮಕ್ಕಳ. ಫಸ್ಟು ಸಮೀಕರಣವನ್ನು ಬರೆದುಕೊಳ್ಳಿ, ಟೇಬಲನ್ನು ಹಾಕೊಳ್ಳಿ, ವ್ಯಾಲ್ಯೂಸ್ ಬರ್ತದೆ. ಸೊ ಈ ವ್ಯಾಲ್ಯೂಸನ್ನು ನೀವು ಗ್ರಾಫಿಗೆ ಹಾಕಿದ್ರೆ ಎಕ್ಸ್ ವ್ಯಾಲ್ಯೂ ಟೂ ಬರ್ತದೆ, ವೈ ವ್ಯಾಲ್ಯೂ ತ್ರೀ ಬರ್ತದೆ. ಸೊ ಇದಿಷ್ಟು ಬಂದಿದ್ರೆ ನಿಮಗೆ ನಾಲ್ಕು ಅಂಕ ಸಿಗ್ತದೆ. ಟೇಲ್ಸ್ನ ಪ್ರಮೇಯವನ್ನು ನೀವು ಮಾಡಿರ್ತೀರ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆಗೆ ಹೋಗೋಣ ಮಕ್ಕಳೇ. ಇಲ್ಲಿ ನೀವು ಮಾಡಿದ್ದೀರ ಮಕ್ಕಳೇ, ಇದನ್ನು ಪ್ರೂವ್ ಮಾಡಿರ್ತೀರ, ಟೇಲ್ಸ್ನ ಪ್ರಮೇಯವನ್ನು ಕೊಟ್ಟಿದ್ದಾರೆ. ಸೊ ಮೂವತ್ತಾರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದರೆ, ಅರವತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ಪಾದದ ಮೇಲೆ ನೂರಿಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಅರವತ್ತು ಸೆಂಟಿಮೀಟರ್ ತ್ರಿಜ್ಯ ಹೊಂದಿರುವ ಒಂದು ನೇರ ವೃತ್ತಪಾದ ಶಂಕುವನ್ನು ಜೋಡಿಸಿದೆ. ಘನಾಕೃತಿಯನ್ನು ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದದ ಸಿಲಿಂಡರಿನಲ್ಲಿ ತಳವನ್ನು ಮುಟ್ಟುವಂತೆ ನೇರವಾಗಿ ಚಿತ್ರದಲ್ಲಿ ತೋರಿಸುವಂತೆ ಮುಳುಗಿಸಿದೆ. ಸಿಲಿಂಡರಿನ ತ್ರಿಜ್ಯವು ಅರವತ್ತು ಸೆಂಟಿಮೀಟರ್ ಮತ್ತು ಎತ್ತರ ನೂರೆಂಬತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರಿನಲ್ಲಿ ಉಳಿದಿರುವ ನೀರಿನ ಪ್ರಮಾಣವನ್ನು ಪೈಯಲ್ಲಿ ವ್ಯಕ್ತಪಡಿಸಬೇಕು. ಅರ್ಥ ಆಗ್ತಿದೆಯಾ ಮಕ್ಕಳ ನಮಗೆ? ಸೊ ನೋಡೋಣ. ಸೊ ಅಲ್ಲಿ ಏನು ಕೊಟ್ಟಿದ್ದಾರೆ, ಅರ್ಧಗೋಳದ ತ್ರಿಜ್ಯ ಅರವತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಆರು. ಸೊ ಶಂಕುವಿನ ತ್ರಿಜ್ಯನೂ ಕೊಟ್ಟಿದ್ದಾರೆ, ಅದು ಸಹ ಅರವತ್ತು ಸೆಂಟಿಮೀಟರ್ ಆಗ್ತದೆ. ಸಿಲಿಂಡರ್ದು ಸಹ ಅರವತ್ತು ಸೆಂಟಿಮೀಟರ್. ಸೊ ಎತ್ತರ ಶಂಕುವಿಂದು ನೂರಿಪ್ಪತ್ತು, ಸಿಲಿಂಡರ್ದು ನೂರೆಂಬತ್ತಾಗ್ತದೆ. ಸೊ ಹಾಗಾಗಿ ನಮಗೆ ಕಂಡುಹಿಡಬೇಕಾಗಿರೋದೇನು, ಸಿಲಿಂಡರಿನಲ್ಲಿ ಉಳಿದ ನೀರಿನ ಪ್ರಮಾಣ is equal to ಸಿಲಿಂಡರಿನ ಘನಫಲ ಮೈನಸ್ ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ. ಸೊ ಅಲ್ಲಿಗೆ ಫಸ್ಟು ಸೂತ್ರಗಳನ್ನು ಹಾಕ್ಕೊಳ್ಳೋಣ. ಸೊ ಎಲ್ಲದರಲ್ಲೂ ಪೈ ಕಾಮನ್ ಇದೆ, ಹೊರಗಡೆ ತೆಗೀರಿ. ಸೊ ಅರವತ್ತು ಸ್ಕ್ವೇರ್ ಇಂಟು ನೂರೆಂಬತ್ತು minus half into sixty into one twenty plus two by three into sixty cube. So ಎಲ್ಲವನ್ನು ಮಲ್ಟಿಪ್ಲೈ ಮಾಡಿ. ಸೊ ನಿಮಗೆ ಆನ್ಸರು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡಿರಿ ಮಕ್ಕಳ. Two thousand four hundred pi centimetre cube ಬರಬೇಕು. ಸೊ ಬಂದರೆ ನಿಮಗೆ ಮೂರು ಅಂಕ ಸಿಗ್ತದೆ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ.
ಸೊ ಸಿಲಿಂಡರಿನ ಮೇಲ್ಭಾಗದ ನೀರಿನಷ್ಟೇ ಸಿಲಿಂಡರಿನಷ್ಟೇ ತ್ರಿಜ್ಯವಿರುವ ಅರ್ಧಗೋಳಾಕೃತಿಯನ್ನು ಕೊರೆದು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಘನಾಕೃತಿ ತಯಾರಿಸಿದೆ. ಕೊರೆಯಲಾದ ಅರ್ಧಗೋಳಾಕೃತಿಯ ಘನಫಲವು ಹದಿನೆಂಟು ಸಾವಿರ ಪೈ ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಸಿಲಿಂಡರಿನ ಎತ್ತರ ನೂರ ನಲವತ್ತೈದು ಸೆಂಟಿಮೀಟರ್ ಆದರೆ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಸಿಲಿಂಡರಿನ ಎತ್ತರ ಕೊಟ್ಟಿದ್ದಾರೆ ನೂರ ನಲವತ್ತೈದು, ತ್ರಿಜ್ಯ ಗೊತ್ತಿಲ್ಲ. ಅರ್ಧಗೋಳದ ಘನಫಲವನ್ನು ಕೊಟ್ಟಿದ್ದಾರೆ ಹದಿನೆಂಟು ಸಾವಿರ. ಸೊ ಹಾಗಾಗಿ ಟೂ ಬೈ ತ್ರೀ ಅರ್ಧಗೋಳದ ಘನಫಲ two by three pi r cube is equal to eighteen thousand pi. So ಹಾಗಾಗಿ ಪೈ ಪೈ ಕ್ಯಾನ್ಸಲ್ ಆಗ್ತದೆ. So r cube is equals to eighteen thousand divided by two into whole ಇಲ್ಲಿ ಮೇಲೆ ತ್ರೀಗೆ ಹೋಗ್ತದೆ. ಸೊ ಹಾಗಾಗಿ r cube twenty thousand seven thousand ಆಗ್ತದೆ. ಸೊ ಹಾಗಾಗಿ ಆರ್ ಕ್ಯೂಬ್ ಏನಾಗ್ತದೆ ಮೂವತ್ತು ಕ್ಯೂಬ್, ಸೊ ಆರು ಮೂವತ್ತು ಸೆಂಟಿಮೀಟರ್ ಆಗ್ತದೆ. ಸೊ ಅಲ್ಲಿಗೆ ನನಗೆ ಸಿಲಿಂಡರಿನ ತ್ರಿಜ್ಯ ಗೊತ್ತಾಯಿತು. ಹಾಗಾಗಿ ಘನಾಕೃತಿಯ ಒಟ್ಟು ವಿಸ್ತೀರ್ಣ ಏನು ಮಾಡಬೇಕಂದ್ರೆ ನನಗೆ ಅಲ್ಲಿ ವೃತ್ತದ ವಿಸ್ತೀರ್ಣ ಪ್ಲಸ್ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಿಸ್ತೀರ್ಣ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಅದಷ್ಟನ್ನು ತೆಗೆದುಕೊಳ್ಳಿ. ಸೊ ಪೈ ಕಾಮನ್, ಪೈ ಮತ್ತು ಆರ್ ಕಾಮನ್ ಇದೆ. ಸೊ ನೆಕ್ಸ್ಟ್ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದರೆ ನಿಮಗೆ ಇಷ್ಟು ಬರಬೇಕು, ಹನ್ನೊಂದು ಸಾವಿರದ ನಾಲ್ನೂರು ಪೈ ಸೆಂಟಿಮೀಟರ್ ಕ್ಯೂಬ್ ಬರಬೇಕು. ಇದಿಷ್ಟು ಬಂದಿದ್ರೆ ನಿಮಗೆ ಇಲ್ಲಿ ನಾಲ್ಕು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ ಸಮಾಂತರ ಶ್ರೇಣಿಯ ಮೇಲೆ ಕೊಟ್ಟಿದ್ದಾರೆ. ಸೊ ಒಂದು ಸಮಾಂತರ ಶ್ರೇಣಿಯಲ್ಲಿ ಹದಿನಾರು ಪದಗಳಿವೆ. ಅದರ ಎಲ್ಲ ಪದಗಳ ಮೊತ್ತ ಏಳ್ನೂರ ಅರವತ್ತೆಂಟು ಆಗಿದೆ. ಕೊನೆಯ ಪದವು ತೊಂಬತ್ಮೂರು ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡು ಹಿಡಿಯಿರಿ ಹಾಗೂ ಆ ಶ್ರೇಣಿಯ ಎಲ್ಲ ಪದಗಳ ಮೊತ್ತ ಮೊದಲ ಹದಿನಾರು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಮೂರರಷ್ಟಕ್ಕೆ ಸಮನಾಗಿರುತ್ತದೆ ಎಂದು ಸೂತ್ರ ಉಪಯೋಗಿಸಿ ತೋರಿಸಿ. ಸೊ ಒಟ್ಟು ಹದಿನಾರು ಪದಗಳಿದ್ದಾವೆ. ಹಾಗಾಗಿ ಎಸ್ ಸೆವೆನ್ ಸಿಕ್ಸ್ಟೀನು ಏಳ್ನೂರ ಅರವತ್ತೆಂಟಾಯಿತು. ಸೊ ಹಾಗಾಗಿ ಎ ಹತ್ತೊಂಬತ್ತು ಅವರೇ ಕೊಟ್ಟಿದ್ದಾರೆ, ಹದಿನಾರು ತೊಂಬತ್ಮೂರು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ಸಮೀಕರಣ ಒಂದು ತಗೊಳ್ಳಿ ಮಕ್ಕಳ. ಸೊ ನಮಗೆ ಹದಿನಾರು, ಸೊ ಹಾಗಾಗಿ n by two into a plus a plus a n is equals to seven sixty eight. So ವ್ಯಾಲ್ಯೂಸನ್ನು sixteen divided by two plus a plus a sixteen into nine sixty eight. So ಹಾಗಾಗಿ ಕ್ಯಾನ್ಸಲ್ ಮಾಡಿಕೊಂಡ್ರೆ ಏಯ್ಟ್ ಆಗ್ತದೆ. Eight into a plus ninety three is equals to nine sixty eight. So a plus nine six ninety three is equal to nine sixty eight divided by eight ಆಗ್ತದೆ. So a plus ninety three ಏನಾಗ್ತದೆ, ಡಿವೈಡ್ ಮಾಡಿದ್ರೆ one twenty one. So a is equals to twenty eight ಆಯಿತು. ಸೊ ಏನು ಎ ಗೊತ್ತಾಗಿದೆ ಮತ್ತು ಕೊನೆಯ ಪದನೂ ಗೊತ್ತಿದೆ. ಸೊ ಹಾಗಾಗಿ ಎ ಸಿಕ್ಸ್ಟೀನ್ ಅಂದ್ರೇನು, a plus fifteen d is equals to ninety three. So ಹಾಗಾಗಿ twenty eight plus fifteen d is equals to ninety three. Therefore fifteen d is equals to ninety three minus twenty eight. ಹಾಗಾಗಿ ನನಗೆ ಡಿ ಬೆಲೆ ಫೈವ್ ಬಂತು. ಸೊ ಎ ಬೆಲೆ ಗೊತ್ತಾಯಿತು, ಡಿ ಬೆಲೆ ಗೊತ್ತಾಯಿತು ಅಂದರೆ ಎ ಪಿ ಬರಿಬೋದು. A plus a a plus d a plus two d ಅಂತ ಹಾಕಿದರೆ ನಮಗೆ forty three twenty eight forty three fifty eight ಬರ್ತದೆ. ಸೊ ಇದಿಷ್ಟು ನಿಮಗಲ್ಲಿಗೆ ಎ ಪಿಯನ್ನು ಗೊತ್ತಾಗ್ತದೆ ಮಕ್ಕಳ. ಅರ್ಥ ಆಗಿದೆಯಲ್ಲ?
ನೆಕ್ಸ್ಟ್ ಅದೇ ಪ್ರಶ್ನೆಗೆ ನಮಗೆ ಮುಂದೆ ಹೊರದು ಕೇಳಿದರೆ ಮೊದಲ ಹದಿನಾರು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಮೂರರಷ್ಟಕ್ಕೆ ಸಮನಾಗಿರುತ್ತದೆ ಎಂದು ಸೂತ್ರ ಉಪಯೋಗಿಸಿ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ಮೊದಲ ಬೆಸ ಸಂಖ್ಯೆಗಳು ಅಂತ ಹೇಳಿದ್ರೆ one one three five. So ಹಾಗಾಗಿ one plus three plus five is equal to ಇಲ್ಲಿವರೆಗೆ ಹದಿನಾರು ಪದಗಳು. ಹಾಗಾಗಿ ಎ ಒಂದು ಆಗ್ತದೆ, ಡಿ ಎರಡು ಆಗ್ತದೆ, ಬಿ ಎನ್ ಸಿಕ್ಸ್ಟೀನ್ ಆಗ್ತದೆ. So A sixteen is equal to A plus fifteen D. So ಹಾಗಾಗಿ one plus fifteen into two ಮಾಡಿದ್ರೆ will get thirty one. ಹಾಗಾಗಿ ಎ ಹದಿನಾರು ಏನಾಗ್ತದೆ, ಮೂವತ್ತೊಂದು ಆಗ್ತದೆ. ಸೊ ಇಲ್ಲಿ ಮೊದಲನೇ ಪದನೂ ಗೊತ್ತಿದೆ, ಕೊನೆ ಪದನೂ ಗೊತ್ತಿರೋದ್ರಿಂದ A sixteen is equals to N by two into A plus sixteen ಮಾಡಿದ್ರೆ, so one plus thirty one ಮಾಡಿದ್ರೆ ಅಲ್ಲಿಗೆ ನನಗೆ two hundred and fifty six ಆಯಿತು. ಹಾಗಾಗಿ ನನಗೆ S sixteen seven fif sixty eight ಆಯಿತು. ಸೊ ಇಲ್ಲಿ S sixteen two fifty six ಆಯಿತು. ದೇರ್ಫೋರ್ ಇಲ್ಲಿ ಏನಾಗಿದೆ ನೋಡಿ, seven sixteen three times of two fifty six ಆಯ್ತದೆ. ಹಾಗಾಗಿ ಇದಿಷ್ಟು ಪ್ರೂವ್ ಮಾಡಬೇಕು ಮಕ್ಕಳ. ಸೊ ಇದೊಂದು ಸ್ವಲ್ಪ ನಿಮಗೆ ಅಪ್ಲೈಡ್ ಮಾಡಿ ಸಮಾಂತರ ಶ್ರೇಣಿಯ ಮೇಲೆ ಕೊಟ್ಟಿದ್ದಾರೆ ಅಷ್ಟೇ. ಸೊ ಹಾಗಾಗಿ ಪ್ರೂವ್ ಮಾಡಿರ್ತೀರ ಅನ್ಕೋತೀನಿ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ನಿಮಗೆ ತ್ರಿಕೋನಮಿತಿಯ ಅನ್ವಯದ ಮೇಲೆ ಕೇಳಿದ್ದಾರೆ. ಸೊ ಈ ಲೆಕ್ಕನೂ ಸಹ ಬಹಳ ಈಸಿಯಾಗಿದೆ. ಸೊ ಅದರ ಆನ್ಸರ್ಸು ನೀವು ಮಾಡಿರ್ತೀರ ಅಂದ್ಕೊಂಡಿರ್ತೀನಿ. ಸೊ ಇದಿಷ್ಟು ನಿಮ್ಗೆ ಆನ್ಸರ್ ಸಿಕ್ಕಿದ್ರೆ ಮಾಡಿದರೆ, ಸೊ ಡೈರೆಕ್ಟ್ ಕ್ವಶನ್ ಇದೇನಷ್ಟು ಟ್ವಿಸ್ಟ್ ಮಾಡಿರಲಿ, ಇದು ಪ್ರಾಕ್ಟೀಸನ್ನು ಸಹ ನೀವು ಮಾಡಿದ್ರಿ. ಸೊ ಇಲ್ಲಿ ನಾವು ಸಿ ಡಿ ಮತ್ತು ಎ ಸಿಯನ್ನು ಕಂಡುಹಿಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಏನಾಗಿದೆ ಮಕ್ಕಳ, ಇಲ್ಲಿ ಟ್ಯಾನ್ ತರ್ಟಿಯನ್ನು ತೆಗೆದುಕೊಂಡ್ರೆ ಬಿ ಡಿ ಉದ್ದ ಬರ್ತದೆ, ಸಿಕ್ಸ್ ರೂಟ್ ತ್ರೀ ಆಯಿತು. ಅದೇ ರೀತಿ ಇಲ್ಲಿ ಎ ಬಿ ಸಿ ಡಿ ಒಂದು ಆಯತ ಆಗಿರೋದ್ರಿಂದ ಸೊ ಈ ರೀತಿ ಮಾಡಿ ನೀವು A C twelve root three centimetre ಬಂದಿರುತ್ತೆ. ಸೊ ಇದಿಷ್ಟು ನಿಮಗೆ ಕಂಪ್ಲೀಟ್ ಕೀ ಆನ್ಸರ್ಸ್ ಆಗಿರ್ತದೆ ಮಕ್ಕಳ. ನೆಕ್ಸ್ಟು ಇಂಗ್ಲೀಷ್ ಪೇಪರ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಸೊ ಇಲ್ಲಿಗೆ ನಾನು ಇದರ ಕಂಪ್ಲೀಟ್ ಕೀ ಆನ್ಸರ್ಸನ್ನು ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ ಆನ್ಸರನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.